ಅವರು ಕೂಡ ತಮ್ಮ ಸ್ಥಾನವನ್ನು ಗ್ರಹಿಸ್ಕೊಳ್ಬೇಕಂತ ಹೇಳ್ತಾ ಇದ್ದೀನಿ. ಬಳವಂತ್ ರಾಠೋಡ್ ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಶ್ಯಾಮ್ ಸುಂದರ್ ಖಾನಾಪುರ್ಕರ್ ಸರ್ ಅವರು, ಜೊತೆಗೆ ವೀರಭದ್ರಪ್ಪರವರು, ಆಮೇಲೆ ಸುಭಾಷ್ ದೊಡ್ಡಿ ಸರ್ ಅವರು, ಜೊತೆಗೆ ಉಳಿದವರೆಲ್ಲರೂ ಕೂಡ ಇಲ್ಲಿ ವೇದಿಕೆಗೆ ತಮ್ಮ ಸ್ಥಾನವನ್ನು ಅಲಂಕರಿಸ್ಕೊಳ್ಬೇಕು ಅಂತ ಕೇಳ್ಕೊತಾ, ಜೊತೆಗೆ ಈ ಚಿಕ್ಕ ಕಾರ್ಯಕ್ರಮಕ್ಕೆ ಮಾಧ್ಯಮ ಸ್ನೇಹಿತರು ಕೂಡ ಆಗಮಿಸಿರ್ತಾರೆ. ತುಕಾರಾಮ್ ಗೌರೆ, ಸಮ್ಯಕ್ ವಾಣಿ ಪತ್ರಿಕೆಯ ಸಂಪಾದಕರು, ಅವರು ಕೂಡ ಇಲ್ಲಿ ಬಂದ ಅವರಿಗೂ ಕೂಡ ನಾನು ತಮ್ಮ ಸ್ಥಾನವನ್ನು ಅಲಂಕರಿಸಿಕೊಳ್ಳಿ ಕೇಳ್ಕೊತೇನೆ. ಹಾಗೆಯೇ ನಾರಂಜ ಎಕ್ಸ್ಪ್ರೆಸ್ ಪತ್ರಿಕೆಯ ಸಂಪಾದಕರಾಗಿರುವಂಥ ಅಥವಾ ವರದಿಗಾರರಾಗಿರುವಂಥ MP Mudale sir ಅವರು ಕೂಡ ತಮ್ಮ ಸ್ಥಾನವನ್ನು ಗ್ರಹಿಸ್ಕೊಳ್ಬೇಕಂತ ಕೇಳ್ತಾ ಇದ್ದೀನಿ.
ಅಲ್ಲಿ ಕೊಡ್ರಿ ಮೊಬೈಲ್ ಬುಕ್ ಕೊಟ್ಟ ಮೊಬೈಲ್ ಫೋಟೋ ಹೊಡಿ
ಹಾಗೆಯೇ ತೇಜಸ್ ನ್ಯೂಸ್ನ ಆ್ಯಂಕರ್ ಆಗಿರುವಂಥ ಸುಷ್ಮಿತಾ ಅವರು ಕೂಡ ತಮ್ಮ ಸ್ಥಾನವನ್ನು ಗ್ರಹಿಸ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ತಾವೆಲ್ಲರೂ ಈ ಚಿಕ್ಕ ಕಾರ್ಯಕ್ರಮಕ್ಕೆ ಬಂದಿರುವಂಥ ತಮಗೆ
ಸೂರ್ಯಕಾಂತ್ ತರಗಟ್ಟು.
ಸೂರ್ಯಕಾಂತ್ ತಳಗಟ್ ಅವರು ಮತ್ತು ಜೊತೆಗೇನೆ ಇನ್ನೊಬ್ಬರು ಸರ್
ಓಂಕಾರ ಸರ್, ಓಂಕಾರ ದೊಡ್ಡ.
ನಮಗೂ ಕೂಡ ತಮ್ಮ ಸ್ಥಾನವನ್ನು ಗ್ರಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಕಾರ್ಯಕ್ರಮ ನೇರವಾಗಿ ಪ್ರಾರಂಭಿಸುತ್ತಾ ಮೊಟ್ಟ ಮೊದಲನೇದಾಗಿ ಸ್ವಾಗತ ನುಡಿಯನ್ನ
ವಯೋನಿವೃತ್ತಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದ ಪಾಂಡುರಂಗ ಬೆಲ್ದಾರ್ ಸರ್ ಅವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಪ್ರಾಂಶುಪಾಲರಾಗಿ ನಿವೃತ್ತಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಶಿವಶರಣಪ್ಪ ಹುಗ್ಗೆ ಸರ್ ಅವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ.
ಪೂಜಾರಿ ಮತ್ತು ಸರ್
ಅದೇ ರೀತಿಯಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ
ಗಾಡಿ मम्मी का फोन आया तो बोलते.
ಉಪಾಧ್ಯಕ್ಷ
ಇರ್ತಕ್ಕಂಥ ಸೂರ್ಯಕಾಂತ್ ಸಿಂಗೆ ಸರ್ ಅವರಿಗೆ ಕೂಡ ನನ್ನ ಪರವಾಗಿ, ತಮ್ಮೆಲ್ಲರ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಸ್ಥಾನದಲ್ಲಿರುವ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀ ರವಿ ಕುಮ್ನೂರ್ ಸರ್ ಅವರಿಗೂ ಕೂಡ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೈಜನಾಥ್ ಸಾಳೆ ಸರ್ ಅವರಿಗೂ ಕೂಡ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಜಿಲ್ಲಾ ಘಟಕದ ವೀರಭದ್ರಪ್ಪ ಸರ್ ಅವರಿಗೂ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಬೌದ್ಧ ಪದಾಧಿಕಾರಿಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀ ಶ್ಯಾಮ್ ಸುಂದರ್ ಸರ್ ಅವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ದಿನಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂತಹ, ಅದೇ ರೀತಿಯಾಗಿ ನ್ಯೂಸಿನ ಸುಸ್ಮಿತಾ ಮೋರೆ ಮೇಡಮ್ ಅವರಿಗೂ, ಅದೇ ರೀತಿಯಾಗಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೂ ಅನಂತ ಅನಂತ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ.
ನಂತರ ಸುಸ್ಮಿತಾ. ಎಲ್ಲರಿಗೆ
ಸರ್, ಈ ಕಡೆ, ಈ ಕಡೆ ಬರ್ರಿ. ಬರ್ರಿ ಈ ಕಡೆ ಬರ್ರಿ.
ಸೂರ್ಯಕಾಂತ್ ಬರ್ರಿ.
ಸೂರ್ಯಕಾಂತ್.
ಅರೆ ಕರ್ರಿ ಪ್ರೇಮರ್.
ಹ್ಞೂ ಸರ್, ಹೊರಗೆ ಫೋನ್ ಬಂದದ.
ಇದು ಸ್ವಲ್ಪ ಟೇಬಲ್ ನಂಬರ್ ಮಾಡ್ಕೊಡಿ.
ಚಿಕ್ಕದೊಂದು ಕಾರ್ಯಕ್ರಮ ಏರ್ಪಡಿಸಿದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಶ್ರೀ ಪಾಂಡುರಂಗ ಬೆಲ್ದಾರ್ ಸಾಹೇಬ್ರೆ ಹಾಗೂ ಹಿರಿಯರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಹುಗ್ಗಿ ಪಾಟೀಲ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಎಲ್ಲ ಆತ್ಮೀಯ ಮಿತ್ರರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಇಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗೆಳೆಯ ಬಳಗದವರೇ, ಮಾನ್ಯರೇ, ಈ ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ಅಲ್ಲದೇ ಇಡೀ ಸಮಾಜದಲ್ಲೇ ಬಹಳಷ್ಟು ಸಹಕಾರ ನೀಡ್ತಕ್ಕಂಥ ವ್ಯಕ್ತಿ, ಎಲ್ಲ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಮಹಾನ ಎಲ್ಲದರಲ್ಲಿ ನಾನು ನೋಡಿರ್ತಕ್ಕಂಥ ಅವ್ರ ಫ್ಯಾಮಿಲಿ ನಾನು 30 ವರ್ಷದಿಂದ ಪರಿಚಯ. ಸದಾ ನಮಗೇನಂತಂದ್ರೆ ಅವ್ರು ಹಿಂಗೆ ಮಾಡಬೇಕು ಹಿಂಗೆ ಮಾಡಕ್ಕಂತ ಮಾರ್ಗದರ್ಶನ ನೀಡಿ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥವ್ರು. ಹಾಗೂ ಅವರು ಏನಂತಂದ್ರೆ ಈ ಸೇವೆಯಿಂದ ಮಾತ್ರ ನಿವೃತ್ತಿಯಾಗಿದ್ದಾರೆ. ಆದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನಡವಳಿಕೆಗಳ ಚಟುವಟಿಕೆಗಳಲ್ಲಿ ಅವರು ಬಹಳಷ್ಟು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಕ್ಕಂಥ ದೇವರು ಅವರಿಗೆ ಏನಂದ್ರೆ ಆಯುಷ್ಯ, ಆರೋಗ್ಯ, ಎಲ್ಲ ಸಂಪತ್ತನ್ನು ಕೊಟ್ಟು ಎಲ್ಲ ಮಿತ್ರರೊಂದಿಗೆ ಸಹಬಾಳ್ವೆಯಿಂದ ಜೀವನ ನಡೆಸಲಿಕ್ಕೆ ಆ ದೇವರು ಸಹಕರಿಸಲಿ ಅಂತ ಹೇಳಿ ನನಗೊಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಹೆಸರು, ತಾಯಿ ಹೆಸರು ದ್ರೌಪದಿ ಅಂತ ಹೇಳಿ. ಇವರು ಹುಟ್ಟಿದ್ದು 1965ನೇ ನಿವೃತ್ತಿ ಹೊಂದುವಂಥ ಪದ್ಧತಿ ಇದ್ದು, 22ನೇ ಜುಲೈ 2025ನೇ ತಾರೀಕಿಗೆ ಅವರು ಸೇವಾ ನಿವೃತ್ತಿಯನ್ನು ಹೊಂದಿರ್ತಾರೆ. ಅವರು ಅಂಬೇಡ್ಕರ್ ಕಾಲೇಜಿನಲ್ಲಿ ಸೇವೆಗೆ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸೇವೆಗೆ ಸೇರಿಕೊಂಡಿದ್ದು ಸುಮಾರು 39 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಏಡೆಡ್ ಆಗಿದ್ದ ನಂತರ 28 ವರ್ಷಗಳ, ಅಂದರೆ ಸರ್ಕಾರಿ ಅನುದಾನವನ್ನು ಪಡ್ಕೊಂಡು 28 ವರ್ಷಗಳ ಕಾಲ ಸೇವೆಯನ್ನು ಅವರು ಶಿಕ್ಷಣ ಇಲಾಖೆಗೆ ಕೊಟ್ಟು ಮೊನ್ನೆ ತಾನೇ ಅವರು ಇದೇ 31ನೇ ತಾರೀಕಿಗೆ ಸೇವಾ ನಿವೃತ್ತಿಯನ್ನು ಹೊಂದಿರ್ತಾರೆ. ಜನರಲಿ ಹೇಳಬೇಕು ಅಂತ ಹೇಳಿದ್ರೆ ಅವರಿಗೆ ಫಿಸಿಕಲಿ ಈಗ ನೋಡಿದ್ರು ಕೂಡ ಇನ್ನೂ 4-5 ವರ್ಷ ಸೇವೆ ಇರಬಹುದು ಅನ್ನುವಂಥ ರೀತಿಯಲ್ಲಿ ಅವರು ಕಾಣಿಸ್ತಾರೆ. ಇವತ್ತಿನೂ ಕೂಡ ಸರ್ಕಾರಿ ನೌಕರರಾಗಿರ್ತಾರೆ. ಒಟ್ಟಿನಲ್ಲಿ ಅವರ ತುಂಬ ಕುಟುಂಬ ಸುಖಿ ಕುಟುಂಬವಾಗಿದ್ದು, ಒಂದು ಇನ್ನೂ ದೇಹದಲ್ಲಿ ಒಳ್ಳೆ ಚೇತನ ಇರುವಾಗಲೇ ಅವರು ಸೇವಾ ನಿವೃತ್ತಿ ಹೊಂದನೆ. ಯಾವುದೇ ನನಗನ್ಸಿದ ಮಟ್ಟಿಗೆ ಅವ್ರಿಗೆ ಯಾವುದೇ ರೀತಿಯ BP, sugar ಅಂತ ಯಾವುದೇ ರೀತಿಯ ರೋಗ ರುಜಿನಗಳು ಯಾವುದೂ ಕಾಡ್ತಾ ಇಲ್ಲ ಅನ್ಕೊಂಡಿರ್ತೀನಿ. ಯಾಕಂದ್ರೆ ಅವರನ್ನು ನೋಡಿದಾಗೆ ಗೊತ್ತಾಗ್ತದೆ, ಯಾವತ್ತೂ ಸ್ಪಿರಿಟ್ಫುಲ್ ಇರ್ತಾರೆ ಅವರು. ಮತ್ತು ಅವ್ರದ್ದು ಒಂದು ವೈಶಿಷ್ಟ್ಯ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಅವ್ರ ವಯಸ್ಸು ಅಷ್ಟು ಆಗಿದ್ರು ಕೂಡ ನಮ್ಮವರಿಗೆಲ್ಲ ಅಣ್ಣ ಅಂತ ಕರೀತಾರೆ ಅವ್ರು. ಅದು ಅವ್ರ ವೈಶಿಷ್ಟ್ಯತೆ. ಆ ಸ್ವಭಾವ ಸ್ವಾಭಾವಿಕವಾಗಿ ಎಲ್ಲರಿಗೂ ಇರಲ್ಲ. ಸಣ್ಣವರಲ್ಲಿಯೂ ಸಣ್ಣವರಾಗಿ, ದೊಡ್ಡವರಲ್ಲಿಯೂ ಕೂಡ ವಿಧೇಯತೆಯಿಂದ ವರ್ತಿಸುವಂತ ಒಂದು ಆದರ್ಶ ಗುಣಗಳು ನಮ್ಮ ಗೋವಿಂದ ಪೂಜಾರಿ ಸರ್ ಅವರಲ್ಲಿ ಇವೆ. ಅಂಥವರು ನಮ್ಗಳ ಮಧ್ಯದಲ್ಲಿ ಇವತ್ತು ಸೇವಾ ನಿವೃತ್ತಿ ಹೊಂದಾರೆ. ಆದರೆ ಅವರು ಕೇವಲ ಸರ್ಕಾರ ಮುಕ್ತವಾಗಿ ಓಡಾಡಿಕೊಂಡು ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಮುಕ್ತವಾದ ಅವಕಾಶ ಇದೆ. ಆ ಕೆಲಸ ಮಾಡುವಂತ ಅವರಲ್ಲಿ ಒಂದು ಆಸಕ್ತಿನೂ ಇದೆ. ಅದು ದೇವರು ಭಗವಂತ ಅವರಿಗಿನ್ನ ಹಾಗೇನೆ ಅಲ್ಲಿ ಚೇತನವನ್ನು ಕೊಟ್ಟು ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ತಮ್ಮ ಇದು ಉಳಿದಿರುವಂಥ ಆಯುಷ್ಯವನ್ನ ಸಮಾಜ ಹಾಗೂ ಧರ್ಮ ಇವೆಲ್ಲವೂ ಕಡೆಗೆ ಕಳೆಯುವಂಥ ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಇದು ಅವ್ರ ಬಗ್ಗೆ ಇರುವಂಥ ಸಂಕ್ಷಿಪ್ತ ಮಾಹಿತಿ ನನಗೆ ಗೊತ್ತಿರುವಷ್ಟು ಮಟ್ಟಿಗೆ. ಯಾಕಂದ್ರೆ ಡೀಟೇಲ್ ಆದಂಥ ಮಾಹಿತಿ ಇಲ್ಲದೇ ಇರುವಂಥ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಅವ್ರ ಬಗ್ಗೆ ನಂಗೆ ಎಷ್ಟು ಗೊತ್ತಿದೆ, ಅವರಿಗೆ ಎಷ್ಟು ಪರಿಚಯ ಮಾಡಿಸ್ಕೊಟ್ಟಿದೆ. ಜೊತೆಗೆ ಅವ್ರ ಒಡನಾಟಿಯಾಗಿರುವಂಥವ್ರು ಯಾವತ್ತೂ ಅವ್ರ ಜೊತೆ ಜೊತೆಗೆ ಇರ್ತಾರೆ, ಅಥವಾ ಇವ್ರ ಜೊತೆ ಅವ್ರು ಇರ್ತಾರೆ, ಅವ್ರ ಜೊತೆಗೆ ಇವ್ರು ಇರ್ತಾರೆ. ಎಲ್ಲೆಲ್ಲದನ್ನು ಹುಗ್ಗೆ ಪಾಟೀಲ್ ಅಂತಂದ್ರೆ ಅಲ್ಲಿ.
ಈ 3 ತಿಂಗಳ ಕಾಲ ಸತತವಾಗಿ ಜ್ಞಾನಾರ್ಜನೆ ಮತ್ತು ಜ್ಞಾನವನ್ನು ಪಸರಿಸುವಂಥ ಕಾರ್ಯಗಳನ್ನು ಮಾಡುವಂಥ ಪವಿತ್ರವಾಗಿರ್ತಕ್ಕಂಥ ಈ ದಿನದಲ್ಲಿ
ಬರ್ತೀವ್ರಿ ಒಂದು ಅರ್ಧ ಗಂಟೆ.
ನಮ್ಮೆಲ್ಲರಿಗೂ
ಒಂದು ಅರ್ಧ ಗಂಟೆ ಬರ್ತೀವಿ.
ಆದ್ಯರಾಗಿರ್ತಕ್ಕಂಥ ಪರಮ ಮಿತ್ರರಾಗಿರ್ತಕ್ಕಂಥ ನನಗೆ ಸದಾಕಾಲ ಪ್ರೇರೇಪಣೆಯನ್ನು ನೀಡುವಂಥ, ನಾನೊಂದ್ಸಲ ರಮಾಯಿ ಅವ್ರದ್ದು ಜೀವನ ಚರಿತ್ರೆಯನ್ನು ಓದ್ತಾ ಇದ್ದೆ. ಮತ್ತು ಅಂದ್ರ ನಾವು ತಾಯಿಯ ಗರ್ಭದಿಂದ ಬಂದು ಪ್ರಥಮ ಉಸಿರೇನು ತಗೋತೀವಿ, ಅದು ಮೊದಲನೆಯ ನಮ್ಮ ಡೇಟ್. ಅದಾದ ನಂತರ ಅಲ್ಲಿವರೆಗೆ ನಾವು ಮಾಡುವಂತ ಕಾರ್ಯ ಈ ಡೇಟ್ ಆಫ್ ಬರ್ತ್ ಮತ್ತು ಡೇಟ್ ಆಫ್ ಡೆತ್ ಇವೆರಡರ ಮಧ್ಯದಲ್ಲಿರ್ತಕ್ಕಂಥ ಏನು ಕಾಲಾವಕಾಶ ಇದೆ, ಇದನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಹಿಂದಿನ ಕಾಲದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿದೆ, ಇದನ್ನ ಮಾನವ ಸಂಪನ್ಮೂಲ ಅಂತಕ್ಕಂಥ ವಿಚಾರವನ್ನು ಪ್ರಪ್ರಥಮವಾಗಿ ಈ ಭೂಮಿಯ ಮೇಲೆ ಯಾರು ಕೊಟ್ಟಿದ್ರು ಅಂದ್ರೆ ಸಾಮ್ರಾಟ್ ಅಶೋಕ ಕೊಟ್ಟಿದ್ದ. ಎಷ್ಟು ಡಿಪಾರ್ಟ್ಮೆಂಟ್ಗಳನ್ನೆಲ್ಲ ತೆಗೆದು ಮಾನವ ಸಂಪನ್ಮೂಲ ಈ ಜಗತ್ತಿಗೆ ಕೊಡಬೇಕು ಅಂತ ಹೇಳಿ ಕೊಟ್ಟರು. ನೀವು ನೋಡ್ತೀರಿ ಇವತ್ತು ಒಂದೊಂದು ಟೆಕ್ನಾಲಜಿಕಲ್ ಇದು ನೋಡ್ತೀವಿ ನಾವಂದ್ರೆ, ಪುರಾತನ ಬೌದ್ಧ ವಿಹಾರಗಳು ನೋಡಿದೀವಿ ಅಂದ್ರ ಅಲ್ಲಿ ಇರ್ತಕ್ಕಂಥ ಮೂರ್ತಿಗಳು, ಅಲ್ಲಿ ಇರ್ತಕ್ಕಂಥ ಶಿಲಾ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇದು ಇವತ್ತು ಎಷ್ಟು ಇದೆ ಅಂತ ಹೇಳಿದ್ರೆ, ಇವತ್ತು ಭಾರತದ ಇತಿಹಾಸ ನೋಡ್ಕೊಳ್ಬೇಕು. ಅಪಾಯಿಂಟ್ಮೆಂಟ್ ಇದೆ ನಿಮ್ದು ಧಮ್ಮಕ್ಕಾಗಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಅವರ ಸ್ನೇಹಮಯ ಜೀವನ, ಅವ್ರು ಎಷ್ಟು ಅವ್ರ ಕೈಯಲ್ಲಿ, ಅವ್ರ ಹೆಡ್ ಮಾಸ್ಟರ್ ಇದ್ರು, ಅವ್ರ ಕೈಯಲ್ಲಿ ಎಷ್ಟು ಜನ ಟೀಚರ್ಸ್ ಎಲ್ಲ ರಿಟೈರ್ಮೆಂಟ್ ಆದ್ರು. ಪ್ರತಿಯೊಂದು ಫಂಕ್ಷನ್ ದಲ್ಲಿ ನಾನು ಹೋದೆ. ಮೊನ್ನೆ ಒಬ್ರು ಅಕ್ಕವ್ರದವರೇ ಉಳ್ಳಂತ ವ್ಯಕ್ತಿತ್ವ ಹೊಂದಿದವರು ನಮ್ಮ ಪೂಜಾರಿ ಅವರು. ಮತ್ತೆ ಯಾರೇ ಬಾಬಾ ಸಾಹೇಬ್ ಅಂತ ಅಂದ್ರು ಅಂದ್ರ ಅವ್ರು ಬೆನ್ನ ಹತ್ತಾರೆ. ನಾನು ನಿಮ್ಗೆ ನಿಜವಾಗಿ ಹೇಳ್ತೀನಿ, ಕೊಂಡು ರಾತ್ರಿ 1 ಗಂಟೆಗೆ ಬಾಕಿ ಬಂದಿದ್ರು. ಯಾಕ್ರಿ ಅಣ್ಣ ಇಲ್ಲಿ ಅಂದ್ರೆ, ಇಲ್ಲ ಅವ್ರು ಊಟ ಮಾಡಿಲ್ಲ ಅಂತ್ರಿ, ಪಾಪ ಅಲ್ಲೆಲ್ಲ ಹಾಡ ಹಾಡಿ ಹಂಗೆ ಬಂದಾರ ಅಂತ ಹೇಳಿ ಆ ಐವಿದಲ್ಲಿ ಕುಂಡ್ರಿಸಿ ಎಲ್ಲ ಗಾಯಕರಿಗೆ ಅವ್ರು ಭೋಜನ ಮಾಡಿಸಿದ್ರು. ಇದು ನಿಜವಾದಂತ ಚಾರಿಕ ಇದೆ. ಅನ್ನ ಕೊಡ್ಬೇಕಾಗಿದ್ದು ಇದು ನಮ್ಮ ಪರಮ ಆದ್ಯ ಕರ್ತವ್ಯ ಅಂತ ಹೇಳಿ ನಮ್ಮ ಧಮ್ಮದಲ್ಲಿ ಏನು ಉಪದೇಶ ಇದೆ ಅದನ್ನ ಅವರು ಪಾಲನೆ ಮಾಡುವಂತವರಿದ್ದಾರೆ. ಯಾವುದೇ ಬಿಕ್ಕುಗಳು ಎದುರು ಬಂದಾಗ ಅವರನ್ನು ಮಾತಾಡಿಸಿ, ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅವರಿಗೆ ಬೀಳ್ಕೊಡುವಂತಹ ವ್ಯಕ್ತಿತ್ವ ಅದು ನಮ್ಮ ಪೂಜಾರಿಯವರಲ್ಲಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಬಹುಶಃ ಇದು ಯಾರಿಗೂ ಇಂಥದ್ದು ಸಿಗೋದಿಲ್ಲ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಇರ್ತದೆ, ಅಲ್ಲಿ ಅದೇ ರೀತಿಯ ಆಸೆ ಆಮಿಷಗಳಿಂದ ಕೂಡಿರ್ತಕ್ಕಂಥ ಸ್ನೇಹ ಜೀವಿ ನಾವು ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ರಿಲೇಷನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ ಅಂತಕ್ಕಂಥ ಮಾತು. ಅವರನ್ನು ಪ್ರೀತಿ ಮಾಡುವವರಿಗೆ, ನಾವು ಯಾರು ಬಾಬಾ ಸಾಹೇಬರಿಗೆ ಪ್ರೀತಿ ಮಾಡ್ತಾರೆ, ಯಾರು ತಥಾಗತರ ತತ್ವ ಹೇಳ್ತಾರೆ, ಅವರಿಗೆ ನಾವು ಹೆಗಲು ಕೊಟ್ಟು ಹೆಗಲ ಮೇಲೆ ಇಟ್ಕೊಂಡು ಮೆರೆಸುವಂತ ಪ್ರವೃತ್ತಿ ನಮ್ದಿದೆ. ಆರೇನಂದರು ಓರಂತಿಪ್ಪುದೇ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಯಾರೇನಂದ್ರು ಕೂಡ ಬುದ್ಧ ಬಸವ ಅಂಬೇಡ್ಕರ್ನನ್ನು ಮೆರೆಸುವಂತ ಕಾರ್ಯಕ್ಕೆ ನಾವು ಕೈ ಹಾಕಿದೀವಿ ಗೋವಿಂದ್ ಪೂಜಾರಿ ಅವರು ನಾವು. ಅದಕ್ಕೋಸ್ಕರ ಈ ಎಲ್ಲ
ಶಿಕ್ಷಕ ಸಂಘದಿಂದ ಒಂದು ಅಭಿನಂದನೆ ಮಾಡಬೇಕೆಂಬ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಪದಾಧಿಕಾರಿಗಳು ಸೇರ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇವತ್ತು ಈ ಕಾರ್ಯಕ್ರಮದ ನಮ್ಮ ಮುಖ್ಯ ಅತಿಥಿಗಳಾಗಿ ಉಗ್ಗೇಪಟ್ಲವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಕೇಂದ್ರ ಬಿಂದುವಾಗಿರುವ ನಮ್ಮ ಗೋವಿಂದ್ ಪೂಜಾರಿ ಸರ್ ಅವರೇ.
ಬರ್ರಿ.
ಅದಕ್ಕೆ
ಅದು ರಾಜ ಮಹಾರಾಜರ ಹಾಕಿರ್ತಾರ
ಸರ್ ಎದ್ದು ಈ ಪೂರ ಎಲ್ಲರೂ ಶಂಕರ ಸರ್ ಅವರು, ಆಮೇಲೆ ಬಲವಂತರ ಸರ್, ಸಾಳೆ ಸರು, ಆಮೇಲೆ ಯುವದಪ್ಪ ಸರ್ ಅವರು, ಸುಭಾಷ್ ಸರ್ ಅವರು, ಮತ್ತು ನಮ್ಮದು ತಲಗಟ್ ಸರ್ ಅವರು, ಮತ್ತು ಇನ್ನೊಬ್ಬರು ನನಗೆ ರವಿ ಸರ್ ಅವರು,
ಫೋನ್ ಕರೆ ಫೋನ್.
ಮತ್ತು ಇದರಲ್ಲಿ ನಮ್ಮ ಆತ್ಮೀಯರಾಗ ಸೂರ್ಯಕಾಂತ್ ತಲಗಟ್ ಅವರು, ಅವ್ರ ಸರಿ ಬಲ ಅವರಿಗೆ ಎಲ್ಲರಿಗೂ ಕೂಡ, ಮತ್ತು ನಮ್ಮದು ನನಗೆ ರಾತ್ರಿ ಅವರಿಗೆ ಬೆನ್ನೆಲುಬು ಅಂತ MP ಮುದಳೆಯವರು, ಕಾರಂಜೆ ಸಂಪಾದಕರು, ಮತ್ತು ಇನ್ನೊಬ್ಬರು ನಮ್ಮ ಆತ್ಮೀಯರ ತುಕಾರಾಮ್ ಗೌರಿ ಅವರು ಸಂಪಾದಕರು, ಆಮೇಲೆ ಸೋದರಿ ಸುಸ್ಮಿತಾ, ಆಮೇಲೆ ರೋಹಿಣ್. ನಾನು ನಂದು ಈಗ ಹೇಳ್ಬೇಕಾದ್ರೆ ನನಗೆ ಪಾಂಡ್ರಂಗ ಬಂದಿರೋರು ಒಂದು ವಾರ ಕೇಳ್ತಾರೆ. ಆಮೇಲೆ ನಾನು ಒಂದು primary school, college, government high school teacher, ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತು ನಮ್ಮ ಭಾರತೀಯ ಮಹಾಸಭಾ ಜಿಲ್ಲಾ ಕಾರ್ಯದರ್ಶಿ, ರಾಜ್ಯ ಸದಸ್ಯರು ಎಲ್ಲರೂ ಕರ್ಕೊಂಡು ನನಗೆ ಇಲ್ಲಿ ಮಾಡಿರಿ, ನಾನು ನಿಮ್ಮದು ಋಣ ಯಾವಾಗೂ ತೀರ್ಸಲ್ಲ. ಅವ್ರಿಗೆ ವಿಶೇಷವಾಗಿ ಹುಗ್ಗೆ ಪಡ್ಲು ಮುಂಜಾನೆ 6 ಗಂಟೆಗೆ ಅವ್ರು ಬೆಂಗ್ಳೂರಿಗೆ ಹೋಗಬೇಕು. ಅವರೆಲ್ಲ ಮಗಳಿಗೆ ನಾಳೆ ಒಂದು ಡಾಕ್ಟ್ರೇಟ್ ಇದು ಸಿಗ್ತದೆ ಮಗಳಿಗೆ. ಹಂಗಾಗಿ ಅವ್ರು ಮತ್ತೆ ಭೀ ಅಧ್ಯಕ್ಷ ಹೇಳಿದಾಗ ಒಂದು 10 ನಿಮಿಷ ಬಂದಾರ. ಅದಕ್ಕೆ ನಾನು ವಿಶೇಷ ಹುಗ್ಗೆ ಪಡ್ಲಿಕ್ಕೆ ಸರ್ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಇವಾಗ ನಾನು ಮಾತಾಡೋಕ್ಕಿಂತ ಎಲ್ಲರೂ ಹೇಳಿದಾರ. ಅದಕ್ಕೆ ನಾನು ದೈವ ಅನ್ಬೇಕು. ಯಾಕಂದ್ರೆ ನಾನು ಖಾನಗಿ ಶಾಲೆ ಪ್ರೈಮರಿ ಟೀಚರ್ ಹಂಗೆ ಸರ್ಕಾರಿ ನೌಕರ ಹೈಸ್ಕೂಲ್ ಟೀಚರು, HM ಅವರು ಮತ್ತು ಎಲ್ಲರೂ ನನಗೇನು ಮಾಡ್ತಾರೆ. ನಾ ಯಾವಾಗ ಭೀ ನಾನು ರಿಟೈರ್ಮೆಂಟ್ ಆದ
ಹ್ಮ್.